Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಅಮೆರಿಕಾದಲ್ಲಿ ಮೂರು ಭಯಂಕರ ಕಾಡ್ಗಿಚ್ಚು. ಲಾಸ್ ಏಂಜಲಸ್ನಿಂದ 70,000 ಜನ ಸ್ಥಳಾಂತರ. ಇನ್ನು 2,80,000 ಕಟ್ಟಡಕ್ಕೆ ಹಾನಿ ಆತಂಕ. ಸುಟ್ಟು ಭಸ್ಮವಾದ ಮನೆ, ಕಟ್ಟಡಗಳು, ವಾಹನ, ಸಾವಿರಾರು ಎಕರೆ ಅರಣ್ಯ ಪ್ರದೇಶ ಬೆಂಕಿಯ ಕೆನ್ನಾಲಿಗೆ ಇಬ್ಬರು ಸಾವಾಗಿದ್ದಾರೆ. ಹೌದು ವೀಕ್ಷಕರೇ, ಅಮೆರಿಕಾದಲ್ಲಿ ಮೂರು ಭಯಂಕರ ಕಾಡ್ಗಿಚ್ಚು. ಲಾಸ್ ಏಂಜಲಸ್ನಿಂದ 70,000 ಜನ ಸ್ಥಳಾಂತರ, 28,000 ಕಟ್ಟಡಕ್ಕೆ ಹಾನಿ ಆತಂಕ ಶುರುವಾಗಿದ್ದು, ಸುಟ್ಟು ಭಸ್ಮವಾದ ಮನೆ, ಕಟ್ಟಡಗಳು, ವಾಹನ, ಸಾವಿರಾರು ಎಕರೆ ಅರಣ್ಯ ಪ್ರದೇಶ ಬೆಂಕಿಯ ಕೆನ್ನಾಲಿಗೆಗೆ ಇಬ್ಬರು ಸಾವನ್ನಪ್ಪಿದ್ದು, ಸುರಕ್ಷಿತ ಸ್ಥಳಗಳಿಗೆ ಹಲವು ಹಾಲಿವುಡ್ ನಟರು ಸ್ಥಳಾಂತರಗೊಂಡಿದ್ದಾರೆ. ಇನ್ನು ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲಸ್ನಲ್ಲಿ ಭಾರೀ ಕಾಡ್ಗಿಚ್ಚು ಸಂಭವಿಸಿದ್ದು, ಸಾವಿರಾರು ಕಟ್ಟಡಗಳಿಗೆ ಹಾನಿಯಾಗಿದ್ದು, ಇಬ್ಬರು ಮೃತಪಟ್ಟಿದ್ದಾರೆ. ಸಾವಿರಾರು ಜನರನ್ನು ಸ್ಥಳಾಂತರ ಮಾಡಲಾಗಿದೆ. ಮಂಗಳವಾರ ಸಂಜೆ ಕಾಣಿಸಿಕೊಂಡ ಬೆಂಕಿ ಬುಧವಾರದ ವೇಳೆಗೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಪರಿಸ್ಥಿತಿ ಅಧಿಕಾರಿಗಳ ಕೈ ಮೀರಿದೆ. ಹೀಗಾಗಿ ನೂರಾರು ಮನೆಗಳು, ವಾಹನಗಳು ಅಗ್ನಿಗೆ ಆಹುತಿಯಾಗಿದ್ದು, ಸಾವಿರಾರು ಎಕರೆ ಕಾಡು ಸುಟ್ಟು ಭಸ್ಮವಾಗಿದೆ. ಏಕಾಏಕಿ ಬೆಂಕಿ ಕಾಣಿಸಿಕೊಂಡು ಸಾವಿರಾರು ಜನರು ಮನೆಗಳಿಂದ ಹೊರಗೆ ಓಡಿ ಬಂದ ಕಾರಣ ಸಂಚಾರಕ್ಕೆ ಅಡ್ಡಿಯಾಗಿದೆ. ಜೊತೆಗೆ ಸುರಕ್ಷಿತ ಪ್ರದೇಶಗಳಿಗೆ ತೆರಳಲು ವಯಸ್ಕರು ಆಂಬ್ಯುಲೆನ್ಸ್ ಬಸ್ಗಳಿಗೆ ಕಾಯುತ್ತಿದ್ದರೆ, ಹಿರಿಯ ಅಧಿಕಾರಿಗಳಿದ್ದ ಕೇಂದ್ರದಿಂದ ಖಾಲಿ ಕುರ್ಚಿ ಹಾಗೂ ಹಾಸಿಗೆಗಳ ಸಮೇತ ಹೊರತಂದ ಘಟನೆ ನಡೆದಿದೆ. ಅತ್ತ ಖ್ಯಾತ ವ್ಯಕ್ತಿಗಳು ವಾಸವಿರುವ ಕರಾವಳಿ ಪ್ರದೇಶವಾದ ಪೆಸಿಫಿಕ್ ಪಾಲಿಸೇಡ್ನತ್ತಲೂ ಬೆಂಕಿ ತನ್ನ ಕೆನ್ನಾಲಿಗೆ ಚಾಚಿದ್ದು, ಹಲವು ಮನೆ ಹಾಗೂ ಕಚೇರಿಗಳನ್ನು ಆವರಿಸಿಕೊಂಡಿದೆ. ಈ ವೇಳೆ ಜನ ನಡು ರಸ್ತೆಯಲ್ಲೇ ವಾಹನಗಳಿಂದ ಇಳಿದು ಬರಿಗಾಲಲ್ಲೇ ಓಡತೊಡಗಿದ ವಿಡಿಯೋಗಳು ಹರಿದಾಡುತ್ತಿವೆ. ರಾತ್ರಿ ವೇಳೆ ಸ್ಯಾನ್ ಫೆರ್ನಾಂಡೋ ಕಣಿವೆಯಲ್ಲಿಯೂ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ಈ ವೇಳೆ ಗಾಳಿಯು ಗಂಟೆಗೆ 97 ಕಿಲೋಮೀಟರ್ ವೇಗದಲ್ಲಿ ಬೀಸುತ್ತಿದ್ದರಿಂದ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿದ್ದು, ರಕ್ಷಣೆಗೆ ಧಾವಿಸಿ ಅಗ್ನಿಶಾಮಕ ವಿಮಾನಗಳ ಹಾರಾಟವನ್ನ ಕಷ್ಟಕರಗೊಳಿಸಿದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಪ್ರವಾಸ ರದ್ದು. ಎರಡು ರಾಷ್ಟ್ರೀಯ ಸ್ಮಾರಕಗಳ ಸ್ಥಾಪನೆಗೆ ಇಂಗ್ಲೆಂಡ್ಗೆ ತೆರಳಬೇಕಿದ್ದ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರ ಪ್ರವಾಸವನ್ನು ಕಾಡ್ಗಿಚ್ಚಿನ ಕಾರಣ ರದ್ದುಗೊಳಿಸಲಾಗಿದೆ. ಕಾಡ್ಗಿಚ್ಚಿನಿಂದ ಎಷ್ಟು ಕಟ್ಟಡಗಳಿಗೆ ಹಾನಿಯಾಗಿದೆ ಎಂಬ ನಿಖರ ಮಾಹಿತಿ ಇಲ್ಲವಾದರೂ ಸುಮಾರು 70,000 ಜನರ ಸ್ಥಳಾಂತರಗೊಳಿಸಲಾಗಿದೆ. 28,000ಕ್ಕೂ ಅಧಿಕ ಕಟ್ಟಡಗಳಿಗೆ ಅಪಾಯವಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ನೂ 167,000 ಜನರು ವಿದ್ಯುತ್ ಸರಬರಾಜಿಲ್ಲದೆ ಪರದಾಡುತ್ತಿದ್ದಾರೆ.
ಭಯಾನಕ ಕಾಡ್ಗಿಚ್ಚಿಗೆ ಕಾರಣವೇನು? ಕಳೆದ ಮೇ ತಿಂಗಳಿಂದ 0.1 ಇಂಚಿಗಿಂತ ಅಧಿಕ ಮಳೆಯನ್ನೇ ಕಾಣದ ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ಒಣಗಾಳಿ ಬೀಸುತ್ತಿದ್ದು ತಾಪಮಾನ ಹೆಚ್ಚಳಕ್ಕೆ ಕಾರಣವಾಗಿದೆ. ಇದರಿಂದ ಉಂಟಾದ ಕಾಡ್ಗಿಚ್ಚು ಸುತ್ತಮುತ್ತಲಿನ ಪ್ರದೇಶಗಳಿಗೆ ವೇಗವಾಗಿ ಹಬ್ಬಿದ್ದು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿದೆ. ಸ್ಥಳಾಂತರವಾದ ಹಾಲಿವುಡ್ ನಟರು. ನಟ ಬೆನ್ ಅಫ್ಲೆಕ್, ನಟ ಟಾಮ್ ಹ್ಯಾಂಕ್ಸ್, ನಟಿ Rita Wilson, Mark Hamill, pop star ಹಾಗೂ ನಟಿ ಮ್ಯಾಂಡಿ ಮೂರ್ ಸೇರಿದಂತೆ ಹಲವರು ವಾಸಿಸುತ್ತಿದ್ದ ಪ್ರದೇಶಕ್ಕೆ ಕಾಡ್ಗಿಚ್ಚು ಹಬ್ಬಿದ ಕಾರಣ ಅವರನ್ನು ಕೂಡ ಸ್ಥಳಾಂತರಿಸಲಾಯಿತು ಎನ್ನಲಾಗಿದೆ. ಒಟ್ಟಿನಲ್ಲಿ ಕಳೆದ ಮೇ ತಿಂಗಳಿಂದ 0.1 ಇಂಚ್ಗಿಂತ ಅಧಿಕ ಮಳೆಯನ್ನೇ ಕಾಣದ ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ಒಣಗಾಳಿ ಬೀಸುತ್ತಿದ್ದು ತಾಪಮಾನ ಹೆಚ್ಚಳಕ್ಕೆ ಕಾರಣವಾಗಿದೆ. ಇದರಿಂದಾಗಿ ಉಂಟಾದ ಕಾಡ್ಗಿಚ್ಚು ಸುತ್ತಮುತ್ತಲಿನ ಪ್ರದೇಶಗಳಿಗೆ ವೇಗವಾಗಿ ಹಬ್ಬಿದ್ದು ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.